Hi, hello, ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ Satheesha H R. ಸ್ನೇಹಿತರೆ, ದಿನಾಂಕ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರ ಸುತ್ತಲೆಯ ಅನುಸಾರ ಕ್ಲಸ್ಟರ್ ಮಟ್ಟದಲ್ಲಿ ಎಫ್ ಎಲ್ ಎನ್ ಕಲಿಕಾ ಹಬ್ಬವನ್ನು ಕ್ರಿಯಾತ್ಮಕವಾಗಿ, ಸೃಜನಾತ್ಮಕವಾಗಿ ಮತ್ತು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸುವ ಬಗ್ಗೆ ಇರ್ತಕ್ಕಂಥ ಮಾಹಿತಿಯನ್ನು ನಾನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ ಸೃಷ್ಟಿ ಸಿಂಚನ ಯೂಟ್ಯೂಬ್ ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಸರ್ಕಾರಿ ಶಾಲೆಗಳಿಗೆ ಸಂಬಂಧಿಸಿದಂತೆ ಕ್ಲಸ್ಟರ್ ಮಟ್ಟದಲ್ಲಿ ಒಂದರಿಂದ ಐದನೇ ತರಗತಿಯ ವಿದ್ಯಾರ್ಥಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಮೂಲಭೂತ ಸಾಕ್ಷರತೆ ಮತ್ತು ಸಂಖ್ಯಾಜ್ಞಾನದ ಎಫ್ ಎಲ್ ಎನ್ ಚಟುವಟಿಕೆಗಳ ಬಲವರ್ಧನೆಗೆ ಕಲಿಕಾ ಹಬ್ಬವು ಸಂತೋಷದಾಯಕ ಹಾಗೂ ಅನುಭವಯುಕ್ತ ಕಲಿಕೆಯ ವಾತಾವರಣವನ್ನು ಪ್ರೇರೇಪಿಸುತ್ತದೆ. ಉದಾಹರಣೆಗೆ ಕತೆಗಳನ್ನು ಹೇಳುವುದು, ಒಳಾಂಗಣ ಹೊರಾಂಗಣದ ಮೋಜಿನ ಆಟಗಳು, ಸಂವಾದಾತ್ಮಕ ಅವಧಿಗಳು ಮತ್ತು ಕಲೆ ಕುಶಲತೆ ಆಧಾರಿತ ಸೃಜನಾತ್ಮಕ ಚಟುವಟಿಕೆಗಳು ಮಕ್ಕಳ ಕಲಿಕೆಯನ್ನು ಮೋಜಿನೊಂದಿಗೆ ಸಂಯೋಜಿಸಲು ನೆರವಾಗುತ್ತವೆ. ಇಂತಹ ಸಂದರ್ಭಗಳು ಕಾಲಕ್ರಮೇಣ ಮಕ್ಕಳ ಕಲಿಕೆಯ ಒತ್ತಡವನ್ನು ಕಡಿಮೆಗೊಳಿಸಲು ಸಹಕಾರಿಯಾಗುತ್ತವೆ. ಆ ಕಾರಣದಿಂದ ಕ್ಲಸ್ಟರ್ ಮಟ್ಟದಲ್ಲಿ ಕಲಿಕಾ ಹಬ್ಬವನ್ನು ಆಯೋಜಿಸಲು ಉತ್ತೇಜಿಸಲಾಗಿದೆ ಮತ್ತು ಉದ್ದೇಶಿಸಲಾಗಿದೆ ಅಂತಕ್ಕಂಥದ್ದು ಕೂಡ ನಾವು ಅರ್ಥವನ್ನು ಮಾಡ್ಕೋಬೇಕಾಗುತ್ತೆ. ಮತ್ತು ಸದ್ಯದಲ್ಲೇ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡುವುದರ ಮೂಲಕ ಕ್ಲಸ್ಟರ್ ಮಟ್ಟದ ಒಳಗಿನ ಶಾಲೆಗಳು ಕ್ಲಸ್ಟರ್ ಮಟ್ಟದಲ್ಲಿ ಎಫ್ ಎಲ್ ಎನ್ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಕಲಿಕಾ ಹಬ್ಬದ ಚಟುವಟಿಕೆಗಳಲ್ಲಿ ಭಾಗಿಯಾಗಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಇದರ ಉಪಯುಕ್ತ ಅಂಶಗಳನ್ನು ಈಗಾಗಲೇ ಸುತ್ತಲೆಯಲ್ಲಿ ನೀಡಲಾಗಿದೆ. ತಾವೆಲ್ಲರೂ ಕೂಡ ಇದನ್ನು ಹೆಚ್ಚಿನ ಮಟ್ಟದಲ್ಲಿ ಅಧ್ಯಯನವನ್ನು ಮಾಡ್ಬೋದು. ಒಂದರಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಆದ್ಯತೆಯನ್ನು ಇಲ್ಲಿ ಎಫ್ ಎಲ್ ಎನ್ಗೆ ಸಂಬಂಧಪಟ್ಟಂತೆ ನೀಡಲಾಗಿದೆ ಅಂತಕ್ಕಂಥದ್ದು. ಯಾವೆಲ್ಲ ಎಫ್ ಎಲ್ ಎನ್ ಚಟುವಟಿಕೆಗಳು ಕ್ಲಸ್ಟರ್ ಹಂತದಲ್ಲಿ ಇರ್ತವೆ ಅಂತಕ್ಕಂಥದ್ದು. ಒಂದು ಗಟ್ಟಿ ಓದು ಅಂತಕ್ಕಂಥದ್ದು. ಅಂದರೆ ಗಟ್ಟಿ ಓದು ಎಂದರೆ ಮಕ್ಕಳು ಶಿಕ್ಷಕರು ಸಿದ್ಧಪಡಿಸಿದ ಅಥವಾ ಸೃಜನಾತ್ಮಕವಾಗಿ ರಚಿಸಿದ ವಾಕ್ಯ ಅಥವಾ ಪಠ್ಯ ಸಾಮಗ್ರಿಯನ್ನು ಗ್ರಹಿಸಿ ಕಟ್ ಗಟ್ಟಿಯಾಗಿ ಓದುವುದು. ಗ್ರಂಥಾಲಯದಿಂದ ಪಡೆದ ಓದು ಸಾಮಗ್ರಿಗಳನ್ನು ಗ್ರಹಿಸಿ ಓದುವುದು ಈ ವಿಭಾಗದ ಮುಖ್ಯವಾದ ಚಟುವಟಿಕೆಯಾಗಿದ್ದು, ಈ ಬಗ್ಗೆ ಶಾಲೆಯಿಂದ ಮತ್ತು ಸುತ್ತಲಿನ ಪ್ರದೇಶಗಳಿಂದ, ಕೊಠಡಿಯ ಸಾಮಗ್ರಿಗಳ ಕಾರ್ನರ್ನಿಂದ, ಗ್ರಂಥಾಲಯ, ಗ್ರಾಮ ಪಂಚಾಯಿತಿ ಮುಂತಾದವುಗಳಿಂದ ಮಕ್ಕಳ ಕಥೆಯ ಭಾಗಗಳನ್ನು ಕೂಡ ಓದಿ ಅಭಿನಯಿಸುವಂಥ ಗಟ್ಟಿಯಾಗಿ ಓದಿ ಎಂಬ ಶೀರ್ಷಿಕೆಯ ಅವಧಿಗಳನ್ನು ಇಲ್ಲಿ ನಿರ್ವಹಿಸುವುದು. ಸದರಿ ಚಟುವಟಿಕೆಯನ್ನು ಕನ್ನಡ, ಆಂಗ್ಲ, ಉರ್ದು, ಮರಾಠಿ ಮತ್ತು ತಮಿಳು, ತೆಲುಗು ಇತ್ಯಾದಿ ಭಾಷೆಗಳಲ್ಲಿ ನಿರ್ವಹಿಸ್ತಕ್ಕಂಥದ್ದು. ನಂತರ ಕಥೆಯನ್ನು ಹೇಳ್ತಕ್ಕಂಥದ್ದು ಈ ಒಂದು ಚಟುವಟಿಕೆಯನ್ನು ಕೂಡ ನೀಡಲಾಗಿದೆ ಅಂತಕ್ಕಂಥದ್ದು. ಮನೆಯ ಮಾತೃಭಾಷೆಯಲ್ಲಿ ಆಕರ್ಷಕವಾದ ಕಥೆಗಳನ್ನು ಹೇಳಲು ಪ್ರೇರೇಪಿಸುವುದು.
ನಂತರ ಮೂರನೇ ಚಟುವಟಿಕೆ ಕೈಬರಹ ಮತ್ತು ಕ್ಯಾಲಿಗ್ರಫಿ ಅಂತಕ್ಕಂಥದ್ದು. ಉತ್ತಮವಾದ ಸ್ನಾಯುಜನ್ಯ ಕೌಶಲ್ಯಗಳನ್ನು ಸುಧಾರಿಸಲು ಅಚ್ಚುಕಟ್ಟಾಗಿ ಮತ್ತು ಸೃಜನಶೀಲವಾಗಿ ಅಕ್ಷರ, ಪದ, ವಾಕ್ಯ, ವಾಕ್ಯವೃಂದವನ್ನು ಬರೆಯಲು ಕೈರಬ ಕೈಬರಹಕ್ಕಾಗಿಯೇ ವಿಶೇಷ ಸ್ಪರ್ಧೆಗಳನ್ನು ಆಯೋಜನೆಯನ್ನು ಮಾಡ್ತಕ್ಕಂಥದ್ದು. ನಾಲ್ಕು, ಸಂತೋಷದಾಯಕ ಗಣಿತ ಅಂತಕ್ಕಂಥದ್ದು. ಸುತ್ತಮುತ್ತಲಿನ ಭೌತಿಕ ಪರಿಸರದಲ್ಲಿ ಲಭ್ಯವಾಗುವ ಮೂರ್ತ ವಸ್ತುಗಳ ಎಣಿಕೆ, ಶಾಲೆಯ ಒಳಾಂಗಣ ಹೊರಾಂಗಣ ವಸ್ತುಗಳ ಎಣಿಕೆ, ಸ್ಥಳೀಯ ಸನ್ನಿವೇಶದ ವಸ್ತುಗಳ ಸಂಖ್ಯೆಗಳನ್ನು ಎಣಿಕೆ, ವಿವಿಧ ಮಾದರಿಗಳ ಗುರುತಿಸುವಿಕೆ ಮತ್ತು ಸಮಸ್ಯೆ ಪರಿಹರಿಸುವಿಕೆಯೊಂದಿಗೆ ಸಂಖ್ಯಾಜ್ಞಾನದ ಆಟಗಳನ್ನು ಆಯೋಜಿಸುವುದು ಮತ್ತು ಮಕ್ಕಳಷ್ಟೇ ಇದರಲ್ಲಿ ತೊಡಗಿಸಿಕೊಳ್ಳುವುದು. ಐದು, ಟ್ರೆಷರ್ ಹಂಟ್ ಮೆಮೊರಿ ಪರೀಕ್ಷೆ. ಹಣ್ಣುಗಳು, ತರಕಾರಿಗಳು, ಬಣ್ಣಗಳು, ತರಗತಿಯ ವಸ್ತುಗಳು ಹಾಗೂ ಇತ್ಯಾದಿಗಳ ಕ್ರಿಯಾಶೀಲತೆಯಲ್ಲಿ ಗುರುತಿಸುವಿಕೆ, ಜ್ಞಾಪಕ ಶಕ್ತಿಯ ಚಟುವಟಿಕೆಗಳನ್ನು ಆಯೋಜಿಸುವುದು. ನಂತರ ಆರನೇ ಚಟುವಟಿಕೆ ರಸಪ್ರಶ್ನೆ. ಬುನಾದಿ ಸಾಕ್ಷರತೆ ಹಾಗೂ ಸಂಖ್ಯಾಜ್ಞಾನ ಮತ್ತು ಆರೋಗ್ಯ ಮತ್ತು ಪರಿಸರ ಹಾಗೂ ಪರಿಸರ ಅಧ್ಯಯನಕ್ಕೆ ರೂಪಿಸಿಕೊಳ್ಳುವುದು. ಸ್ಥಳೀಯ ಸನ್ನಿವೇಶಕ್ಕೆ ಅನುಗುಣವಾಗಿ ಪ್ರತಿ ಶಾಲೆಯಿಂದ ಮಕ್ಕಳು ರಸಪ್ರಶ್ನೆಯಲ್ಲಿ ಭಾಗವಹಿಸುವಂತೆ ಅವಕಾಶವನ್ನು ಕಲ್ಪಿಸ್ತಕ್ಕಂಥದ್ದು. ನಾಲ್ಕು ಸುತ್ತುಗಳಲ್ಲಿ ಸ್ಪರ್ಧೆಯನ್ನು ಮುಗಿಸಬಹುದಾಗಿದ್ದು, ಅಗತ್ಯವಿದ್ದಲ್ಲಿ ಬೋನಸ್ ಸುತ್ತನ್ನು ಕೂಡ ಅಳವಡಿಸಿಕೊಳ್ಳಬಹುದಾಗಿರುತ್ತದೆ. ಅಂದರೆ ಇದು ಕಲಿಕಾ ಹಬ್ಬಕ್ಕೆ ಸಂಬಂಧಪಟ್ಟಂತೆ ರಸಪ್ರಶ್ನೆ ಚಟುವಟಿಕೆಯನ್ನು ಕೂಡ ಆಯೋಜನೆಯನ್ನು ಮಾಡಬೇಕಾಗುತ್ತೆ. ನಂತರ ಪೋಷಕರು ಮತ್ತು ಮಕ್ಕಳ ಸಹಸಂಬಂಧದ ವಲಯ. ಶಿಕ್ಷಕರು ಮತ್ತು ಮಕ್ಕಳ ಸಹಯೋಗದೊಂದಿಗೆ ಕಥೆಗಳನ್ನು ಬರೆಯುವುದು, ಪೋಷಕರು ಮತ್ತು ಮಕ್ಕಳು ಒಟ್ಟಿಗೆ ಸೇರಿ ಸಣ್ಣ ಕಥೆಗಳನ್ನು ಕಟ್ಟುವುದು, ಮೋಜಿನ ಆಟಗಳನ್ನು ರೂಪಿಸುವುದು ಇತ್ಯಾದಿ. ಈ ಬಗ್ಗೆ ಪೋಷಕರೊಂದಿಗೆ ಪೂರ್ವಭಾವಿಯಾಗಿ ಸಮಾಲೋಚಿಸಿ ಕಾರ್ಯಪ್ರವೃತ್ತರಾಗುವಂತೆ ನೋಡಿಕೊಳ್ಳುವುದು. ಈ ವಲಯಕ್ಕೆ ಬೇಕಾದ ಅಗತ್ಯ ಸಾಮಗ್ರಿಗಳನ್ನು ಇಬ್ಬರಿಗೂ ಒದಗಿಸುವುದು. ಉದಾಹರಣೆ flash card, paper, pen, pencil, ಬಣ್ಣ ಇತ್ಯಾದಿ. ಕಲಿಕಾ ಉತ್ಸವದ ಮಾದರಿ ವೇಳಾಪಟ್ಟಿಯನ್ನು ನೋಡೋದಾದರೆ, ಬೆಳಿಗ್ಗೆ ಒಂಬತ್ತಕ್ಕೆ ಒಂಬತ್ತರಿಂದ ಒಂಬತ್ತು ಮೂವತ್ತಕ್ಕೆ ನೋಂದಣಿ ಮತ್ತು ಸ್ವಾಗತ, ಒಂಬತ್ತು ಮೂವತ್ತರಿಂದ ಹತ್ತು ಗಂಟೆಗೆ ಉದ್ಘಾಟನೆ, ಹತ್ತರಿಂದ ಎರಡು ಮೂವತ್ತಕ್ಕೆ ವಲಯವಾರು ಚಟುವಟಿಕೆಗಳ ಆರಂಭ, ಚಟುವಟಿಕೆಗಳ ವಲಯಗಳ ಚಲನೆ, ಹನ್ನೆರಡು ಮೂವತ್ತರಿಂದ ಒಂದು ಮೂವತ್ತು ಊಟದ ವಿರಾಮ, ಶುಚಿಯಾದ ಮಿನಿ ಊಟ, ಒಂದು ಮೂವತ್ತರಿಂದ ಎರಡು ಮೂವತ್ತು ವಲಯವಾರು ಚಟುವಟಿಕೆಗಳ ಮುಂದುವರಿಕೆ, ಎರಡು ಮೂವತ್ತರಿಂದ ಮೂರು ಮೂವತ್ತು ವಲಯವಾರು ಚಟುವಟಿಕೆಗಳ ಮುಂದುವರಿಕೆ, ಮೂರು ಮೂವತ್ತರಿಂದ ನಾಲ್ಕು ಟಿ ಎಲ್ ಎಂ ಸೃಜನಾತ್ಮಕ ಚಟುವಟಿಕೆಗಳ ಪ್ರದರ್ಶನ, ನಾಲ್ಕರಿಂದ ನಾಲ್ಕು ಮೂವತ್ತು ಬಹುಮಾನ ವಿತರಣೆಯೊಂದಿಗೆ ಸಮಾರೋಪ ಸಮಾರಂಭ. ಕ್ಲಸ್ಟರ್ ಹಂತದ ಕಲಿಕಾ ಹಬ್ಬಕ್ಕೆ ನಿಗದಿಪಡಿಸಿರುವ ಅನುದಾನದ ಮೊತ್ತ ಮತ್ತು ವೆಚ್ಚ ಬರೆಯುವಿಕೆಯ ಕ್ರಮವನ್ನು ಈ ಕೆಳಗಡೆ ನೀಡಲಾಗಿದೆ. ಕ್ಲಸ್ಟರ್ ಪ್ರತಿ ಕ್ಲಸ್ಟರ್ಗೆ ಇಪ್ಪತ್ತೈದು ಸಾವಿರ ರು ಮೊತ್ತದ ವೆಚ್ಚವನ್ನು ನಿಗದಿಪಡಿಸಲಾಗಿದೆ. ಸೊ ಯಾವ್ಯಾವುದಕ್ಕೆ ನಿಗದಿಪಡಿಸಲಾಗಿದೆ ಅಂತೇಳಿದರೆ, ಒಂದು, ಚಟುವಟಿಕೆಗಳಿಗೆ ಕಲಿಕಾ ಮತ್ತು ಸ್ಟೇಷನರಿ ಸಾಮಗ್ರಿಗಳು, ಕತೆ ಹಾಳೆಗಳು, ಕೆ ಜಿ ಹಾಳೆಗಳು, ಬಣ್ಣದ ಕಾಗದ, ಫ್ಲ್ಯಾಶ್ ಕಾರ್ಡುಗಳು, ಸಂಖ್ಯಾ ಆಟಗಳು, ಕಲಿಕಾ ಸಾಮಗ್ರಿಗಳು, ಪೆನ್ನುಗಳು, ಪೇಪರ್ಗಳು, ಮಾರ್ಕರ್ಗಳು ಇತ್ಯಾದಿಯನ್ನು ಕೊಳ್ಳೋದಕ್ಕೆ ಐದು ಸಾವಿರದ ಐನೂರು ರೂಪಾಯಿ ವೆಚ್ಚವನ್ನು ಭರಿಸಲಾಗಿದೆ. ಪ್ರತಿ ವಿದ್ಯಾರ್ಥಿಗಳಿಗೆ ರು ಐವತ್ತಂತೆ ನೂರ ಹತ್ತು ವಿದ್ಯಾರ್ಥಿಗಳಿಗೆ ಲೆಕ್ಕವನ್ನು ಹಾಕಲಾಗಿದೆ. ಇನ್ನು ಎರಡು, ಅಲಂಕಾರಿಕ ಅಲಂಕಾರಕಗಳು ಮತ್ತು ಪ್ರದರ್ಶನಗಳ ಫಲಕಗಳು ಏಳು ವಿಭಾಗಗಳಿಗೆ, ಚಟುವಟಿಕೆ ವಲಯಗಳಿಗೆ ಚಾರ್ಟ್ಗಳು, ಬ್ಯಾನರ್ಗಳು ಮತ್ತು ಪೋಸ್ಟರ್ಗಳನ್ನು ಸಿದ್ಧಪಡಿಸೋದಕ್ಕೆ ಸಾವಿರದ ಐವತ್ತು ರೂಪಾಯಿಯನ್ನು ನಿಗದಿಪಡಿಸಲಾಗಿದೆ. ಏಳು ವಿಭಾಗಗಳು ಇಂಟು ಆರು, ಒಂದು ವಿಭಾಗಕ್ಕೆ ನೂರೈವತ್ತು ರೂಪಾಯಿನಂತೆ ನಾವು ಇದನ್ನು ಬಳಸ್ಕೋಬಹುದಾಗಿರುತ್ತೆ.
ಇನ್ನು ಮೂರು ಏಳು ವಿಭಾಗಗಳ ಚಟುವಟಿಕೆಗಳ ಬಹುಮಾನಗಳ ಮೊತ್ತ. ಮೊದಲನೇ ಬಹುಮಾನ ಇನ್ನೂರು ರೂಪಾಯಿ ಇಂಟು ಏಳು ಸಾವಿರದ ನಾನ್ನೂರು ರೂಪಾಯಿ. ಎರಡನೇ ಬಹುಮಾನ ನೂರು ಇಂಟು ಏಳು ಏಳ್ನೂರು ರೂಪಾಯಿ. ಮೂರನೇ ಬಹುಮಾನ ಐವತ್ತು ಇಂಟು ಏಳು ಮುನ್ನೂರ ಐವತ್ತು ರೂಪಾಯಿ. ಒಟ್ಟು ಎರಡು ಸಾವಿರದ ನಾಲ್ಕುನೂರ ಐವತ್ತು ರೂಪಾಯಿ ಬಹುಮಾನವನ್ನು ನೀಡಲಾಗುತ್ತೆ. ವಿಜೇತರಿಗೆ ಸಣ್ಣ ಸಣ್ಣ ಬಹುಮಾನಗಳು, ಉದಾಹರಣೆ ಪುಸ್ತಕಗಳು, ಜಾಮಿಟ್ರಿ ಸೆಟ್ಗಳನ್ನು ಇಲ್ಲಿ ಕೊಂಡ್ಕೋಬಹುದಾಗಿರುತ್ತೆ. ನಾಲ್ಕು, ಉಪಹಾರಗಳು. ವಿದ್ಯಾರ್ಥಿಗಳಿಗೆ ಹಾಗೂ ಸ್ವಯಂ ಸೇವಕರಿಗೆ ಶುಚಿಯಾದ ಮಧ್ಯಾಹ್ನದ ಉಪಹಾರ ಮತ್ತು ನೀರು ರು ಅರುವತ್ತು ರೂಪಾಯಿ, ಇನ್ನೂರ ಇಪ್ಪತ್ತು ಜನ ವಿದ್ಯಾರ್ಥಿಗಳಿಗೆ ಒಟ್ಟು ಹದಿಮೂರು ಸಾವಿರದ ಇನ್ನೂರು ರೂಪಾಯಿನಲ್ಲಿ ಇದನ್ನು ನಾವು ಮಾಡ್ಬೋದಾಗಿರುತ್ತೆ ಅಂತಕ್ಕಂಥ ಅಂದಾಜು ಇದನ್ನು ಕೊಡಲಾಗಿದೆ. ಇತರೆ ವೆಚ್ಚ ಟೇಬಲ್ಲು, ಚೇರು, ಶಾಮಿಯಾನ, ಕೊಠಡಿ ಮತ್ತು ಆವರಣ ಸ್ವಚ್ಛತೆಗೆ ಎರಡು ಸಾವಿರದ ಐನೂರು ರೂಪಾಯಿಯನ್ನು ಬಳಸ್ಕೋಬಹುದಾಗಿರುತ್ತೆ. ಫೋಟೋ ಸಹಿತ ವರದಿ ಮತ್ತು ದಾಖಲೀಕರಣವನ್ನು ಸಿದ್ಧಪಡಿಸೋದಕ್ಕೆ ಮುನ್ನೂರು ರೂಪಾಯಿಗಳನ್ನು ನಿಗದಿಪಡಿಸಲಾಗಿದೆ. ಒಟ್ಟಾರೆಯಾಗಿ ಕ್ಲಸ್ಟರ್ ಹಂತದಲ್ಲಿ ಇಪ್ಪತ್ತೈದು ಸಾವಿರ ರೂವನ್ನು ಬಳಕೆಯನ್ನು ಮಾಡೋದಕ್ಕೆ ನೀಡಲಾಗ್ತಾಯಿದೆ ಅಂತಕ್ಕಂಥದ್ದು. ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ಹತ್ತು ಎರಡು ಇಪ್ಪತ್ತೈದು ಸ ಇಪ್ಪತ್ತೈದರ ಒಳಗೆ ಕ್ಲಸ್ಟರ್ ಹಂತದ ಕಲಿಕಾ ಹಬ್ಬದ ಚಟುವಟಿಕೆಗಳನ್ನು ಹಮ್ಮಿಕೊಂಡು ಪೂರ್ಣಗೊಳಿಸುವುದು. ಎಲ್ಲ ಡಯಟ್ಗಳ ಉಪನಿರ್ದೇಶಕರು ಮೂವತ್ತೊಂದು ಎರಡು ಇಪ್ಪತ್ತೈದರೊಳಗೆ ತಮ್ಮ ತಾಲೂಕುಗಳ ಕ್ಲಸ್ಟರ್ ಹಬ್ಬ ದಿನಾಂಕವನ್ನು ಜಿಲ್ಲಾವಾರು ತಾಲೂಕುವಾರು ಕ್ರೋಢೀಕರಿಸಿ ಎಸ್ ಎಸ್ ಕೆಗೆ ಸಲ್ಲಿಸಿದ್ದು ಅವರ ಒಂದು ಮಾರ್ಗದರ್ಶಕರ ಹಂತದಲ್ಲಿರ್ತಕ್ಕಂಥ ಮಾಹಿತಿಗಳಾಗಿರುತ್ತೆ. ಒಂದು ಕ್ಲಸ್ಟರ್ಗೆ ಒಂದರಿಂದ ಐದನೇ ತರಗತಿವರೆಗಿನ ಮಕ್ಕಳನ್ನು ಒಳಗೊಂಡಂತೆ ಮಿತಿಯನ್ನು ನೂರು ಮಕ್ಕಳಿಗೆ ನಿಗದಿಪಡಿಸಿದೆ. ಅಂದರೆ ಒಂದು ಕ್ಲಸ್ಟರಲ್ಲಿ ನೂರು ಮಕ್ಕಳು ಭಾಗವಹಿಸೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ ಮಿತಿ. ಒಂದು ವೇಳೆ ಆ ಕ್ಲಸ್ಟರ್ನ ಕಲಿಕಾ ಹಬ್ಬದ ಸಂಘಟನೆಗೆ ಸಮುದಾಯದ ಸದಸ್ಯರು, ಶಿಕ್ಷಣಾಸಕ್ತರು ಪರಸ್ಪರ ಕೈಜೋಡಿಸಿ ಸಹಕರಿಸಿದಲ್ಲಿ ಮಕ್ಕಳ ಮಿತಿಯನ್ನು ಹೆಚ್ಚಿಸಿಕೊಳ್ಳಬಹುದಾಗಿದೆ. ಹಾಗೂ ಪ್ರತಿ ಶಾಲೆಯಿಂದ ಒಬ್ಬರು ಅಥವಾ ಇಬ್ಬರು ಶಿಕ್ಷಕರು ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ಭಾಗವಹಿಸಬಹುದಾಗಿರುತ್ತದೆ. ಸೊ ಇದು ಕ್ಲಸ್ಟರ್ ಏನು kalika habba ಇದೆ, ಅದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ ಸಂಕ್ಷಿಪ್ತವಾಗಿ ತಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಫೆಬ್ರವರಿ ತಿಂಗಳಲ್ಲಿ ಕಲಿಕಾ ಹಬ್ಬವನ್ನು ಮುಕ್ತಾಯಗೊಳಿಸಬೇಕಾಗುತ್ತೆ. ಈ ಕಲಿಕಾ ಹಬ್ಬದಲ್ಲಿ ಒಂದರಿಂದ ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಭಾಗವಹಿಸ್ತಾರೆ. ಕ್ಲಸ್ಟರ್ ಹಂತದ ನೂರು ವಿದ್ಯಾರ್ಥಿಗಳಿಗೆ ಸೀಮಿತವನ್ನುಗೊಳಿಸಲಾಗಿದೆ. ಮತ್ತು ಏಳು ವಿಭಾಗಗಳಲ್ಲಿ ಈ ಸ್ಪರ್ಧೆಗಳು ನಡೀತಾ ಅಂತಕ್ಕಂಥದ್ದು. ಈ ಏಳು ವಿಭಾಗದಲ್ಲಿ ಪ್ರತಿ ವಿಭಾಗಕ್ಕೆ ಮೂರು ಬಹುಮಾನಗಳನ್ನು ನೀಡಲಾಗ್ತಿದೆ. ಪ್ರಥಮ, ದ್ವಿತೀಯ ಮತ್ತು ತೃತೀಯ ಅಂತಕ್ಕಂಥದ್ದು. ಪ್ರೈಸ್ ಮನಿನೂ ಕೂಡ ಇದರಲ್ಲಿ ನೀಡಲಾಗಿದೆ ಅಂತಕ್ಕಂಥದ್ದು. ಸೊ ಒಟ್ಟಾರೆಯಾಗಿ ಏನು ಏಳು ವಿಭಾಗಗಳಿದೆ, ಮತ್ತೊಮ್ಮೆ ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಾದರೆ ಗಟ್ಟಿ ಓದು, ಕತೆ ಹೇಳುವುದು, ಕೈ ಬರಹ, ಸಂತೋಷದಾಯಕ ಗಣಿತ, ಮೆಮೊರಿ ಪರೀಕ್ಷೆ, ರಸಪ್ರಶ್ನೆ ಮತ್ತು ಮಕ್ಕಳ ಸಹ ಸಂಬಂಧ ವಲಯ, ಪೋಷಕರು ಅಂತಕ್ಕಂಥದ್ದು. ಈ ವಲಯಗಳಲ್ಲಿ ಚಟುವಟಿಕೆಗಳನ್ನು ಆಯೋಜನೆಯನ್ನು ಮಾಡಬೇಕಾಗಿರುತ್ತೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ kalika habba ಸದ್ಯದಲ್ಲೇ ಪ್ರಾರಂಭ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂಥ ಸುತ್ತಲೆಯ ಪ್ರಮುಖ ಅಂಶಗಳನ್ನು ನಾನು ತಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ಇಪ್ಪತ್ತೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರ ಸುತ್ತಲೆಯನ್ನು ತಾವೆಲ್ಲರೂ ಕೂಡ ಗಮನಿಸಬಹುದು ಅಂತಕ್ಕಂಥ ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇಷ್ಟೊತ್ತು ವಿಡಿಯೋನ ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಸ್ತೆ.